ಈ ಕ್ರಿಸ್ಮಸ್ ಸಡಗರದಲ್ಲಿ KS ನರಸಿಂಹಸ್ವಾಮಿಯವರು ಬರೆದಿರುವ ಒಂದು ಕವಿತೆ ಡಿಸೆಂಬರಲ್ಲವೇ ಈಗ. ಡಿಸೆಂಬರಲ್ಲವೇ ಈಗ, ಇರುಳು ಚೆಲ್ಲಿದ ಹಾಲು ಬೆಳದಿಂಗಳಲ್ಲಿ ನಕ್ಷತ್ರಗಳ ಕೆಳಗೆ ಸಾಗುವಾಗ ಕಣ್ಣಿಗೆ ಬೀಳುವುದಿಲ್ಲವೇ ಬೆಳೆದ ಮರಗಳ ತುದಿಯ ಬೆಳ್ಳಿ ಎಲೆಗಳ ಮೇಲೆ ಗೋಪುರದಲ್ಲಿ ಶಿಲುಬೆ? ಡಿಸೆಂಬರಲ್ಲವೇ ಈಗ, ಇರುಳು ಚೆಲ್ಲಿದ ಹಾಲು ಬೆಳದಿಂಗಳಲ್ಲಿ ನಕ್ಷತ್ರಗಳ ಕೆಳಗೆ ಸಾಗುವಾಗ ಕಣ್ಣಿಗೆ ಬೀಳುವುದಿಲ್ಲವೇ ಬೆಳೆದ ಮರಗಳ ತುದಿಯ ಬೆಳ್ಳಿ ಎಲೆಗಳ ಮೇಲೆ ಗೋಪುರದಲ್ಲಿ ಶಿಲುಬೆ? ಕ್ರಿಸ್ಮಸ್ ರಾತ್ರಿಗಂತೂ ಇನ್ನಷ್ಟು ಚಳಿಬೇಕು. ಹಾದಿ ಬೀದಿಗಳಲ್ಲಿ ಕ್ರಿಸ್ಮಸ್ ಗಿಡಗಳೆದ್ದು ಮುತ್ತು ರತ್ನಗಳಂತಹ ಬೆಳಕು ತೂಗಿ ಕಿಟಕಿ ಗಾಜಿನ ಹಿಂದೆ ಕಿರುನಗೆ ಅರಳಬೇಕು. ನೃತ್ಯ ಗೀತದ ನಲಿವು ಉಕ್ಕಿ ಹರಿಯಬೇಕು, ಮೃದು ನುಡಿಗಳಲ್ಲಿ ಸ್ವಾಗತಿಸಬೇಕು. ಕ್ರಿಸ್ಮಸ್ ರಾತ್ರಿಗಂತೂ ಇನ್ನಷ್ಟು ಚಳಿಬೇಕು. ಹಾದಿ ಬೀದಿಗಳಲ್ಲಿ ಕ್ರಿಸ್ಮಸ್ ಗಿಡಗಳೆದ್ದು ಮುತ್ತು ರತ್ನಗಳಂತಹ ಬೆಳಕು ತೂಗಿ ಕಿಟಕಿ ಗಾಜಿನ ಹಿಂದೆ ಕಿರುನಗೆ ಅರಳಬೇಕು. ನೃತ್ಯ ಗೀತದ ನಲಿವು ಉಕ್ಕಿ ಹರಿಯಬೇಕು, ಮೃದು ನುಡಿಗಳಲ್ಲಿ ಸ್ವಾಗತಿಸಬೇಕು. ಪ್ರಾರ್ಥನೆಯ ಕೊರುಳು ಬಾನಿಗೆ ಏರಬೇಕು, ಎತ್ತರದ ಗಂಟೆಗಳು ಎಡೆಬಿಡದೆ ಮೊಳಗಬೇಕು. ಶಾಂತಿ ನೆಲೆಸಬೇಕು, ಬಯಲ ಹಸಿರಿನ ತುಂಬ ಹೂವಾಡಬೇಕು. ಶಾಂತಿ ನೆಲೆಸಬೇಕು, ಬಯಲ ಹಸಿರಿನ ತುಂಬ ಹೂವಾಡಬೇಕು. ಪ್ರೀತಿಯೇ ದೇವರೆಂದವನ ನೆನೆಯಬೇಕು, ಕಣ್ಣ ಹನಿಗಳ ನಡುವೆ ಕೈಯ ಮುಗಿಯಬೇಕು. ಪ್ರೀತಿಯೇ ದೇವರೆಂದವನ ನೆನೆಯಬೇಕು, ಕಣ್ಣ ಹನಿಗಳ ನಡುವೆ ಕೈಯ ಮುಗಿಯಬೇಕು.